ನೀವು ಹೇಳ್ತಾ ಇದ್ರಿ ಡೈರೆಕ್ಟರ್ ಲೋಹಿತ್ ಅವರು ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಅಂತ. ಅಫ್ಕೋರ್ಸ್ ಅವರ ಈ ಪ್ರೀವಿಯಸ್ ಸಿನಿಮಾಗಳೆಲ್ಲ ಅದನ್ನು ಪ್ರೂವ್ ಮಾಡಿದ್ದಾರೆ ಅವರು. ನಾವು ಹೈದ್ರಾಬಾದ್ ಸೀಕ್ವೆನ್ಸ್ಗಳ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ. ಸಾಮಾನ್ಯವಾಗಿ prajwal devaraj ಅವರು ಗೋವಾಗೆ ಏನಕ್ಕೆ ಹೋಗ್ತಾರಪ್ಪ ಅಂತಂದಾಗ ಸಿನಿಮಾಗಳಲ್ಲಿ ಒಂದು ಯಾವುದೋ ಒಂದು ಬ್ಯೂಟಿಫುಲ್ ಲವ್ ಡ್ಯೂಯೆಟ್ ಸಾಂಗು ಏನಕ್ಕಾದರೂ ಹೋಗ್ತಾರೆ. ಆದರೆ ಇಲ್ಲಿ ಬೇರೆ ಏನಕ್ಕೂ ಹೋಗಿದ್ರಿ ಅಂತ ಕೇಳ್ಪಟ್ವಿ.
ಎರಡು ವಿಷಯಗಳಿದೆ. ಒಂದು ಶೂಟಿಂಗ್ಗೆ, ಇನ್ನೊಂದು ವಿಷಯ <laughs> ನಿಮಗೆ ಹೇಳ್ತೀನಿ.
ಓಕೆ.
ನಮ್ಮ ಡೈರೆಕ್ಟ್ರಿಗೆ ಏನೋ ಗೋವಾ ತುಂಬ ಇಷ್ಟ ಅನಿಸುತ್ತೆ. ಅವರು ನಿರ್ಮಾಣ ಮಾಡೋ ಸಿನಿಮಾಗಳಾಗಿರ್ಬೋದು, ಡೈರೆಕ್ಷನ್ ಮಾಡೋ ಸಿನಿಮಾಗಳಾಗಿರ್ಬೋದು, ಅಟ್ಲೀಸ್ಟ್ ಒಂದು ದಿವಸ ಆದರೂ ಗೋವಾಲ್ಲಿ ಶೂಟಿಂಗ್ ಮಾಡೇ ಮಾಡ್ತಾರೆ. ಅದೇ ರೀತಿ ನಾವು ಹೋಗಿ ಒಂದು ದಿವಸ ಶೂಟಿಂಗ್ ಮಾಡ್ಕೊಂಬಂದ್ವಿ ಅಷ್ಟೇ. ಬಟ್ ಆ ಒಂದು ದಿವಸ was a 3.5 minute sequence.
Okay.
ಒಂದು ಸಿಂಗಲ್ ಶಾಟ್ ಫೈಟ್ ಪ್ಲ್ಯಾನ್ ಮಾಡಿದ್ರು,
3.5 ನಿಮಿಷ ಕಟ್ಟಿಲ್ಲದೆ ಒಂದೇ ಶಾಟು.
ಕಟ್ಟಿಲ್ಲದೆ ಸಿಂಗಲ್ ಶಾಟ್ ಒಂದು ಫೈಟು ಒಂದು ಶಿಪ್ ಯಾರ್ಡಲ್ಲಿ ಮಾಡಿದ್ವಿ. ಕಾನ್ಸೆಪ್ಟ್ ಚೆನ್ನಾಗಿತ್ತು, ಬಟ್ ನನಗೆ ಬೆಂಡು. <laughs> ಹೋಗಿದ್ದ ಬೆಳಗ್ಗೆ ರಿಹರ್ಸಲ್ ಸ್ಟಾರ್ಟ್ ಮಾಡಿದ್ವಿ. ಪ್ರಾಬ್ಲಿ ಒಂದು 12 ಗಂಟೆ 1 ಗಂಟೆ ತನಕ ರಿಹರ್ಸಲ್ ಆಯಿತು. 10 ಗಂಟೆಯಿಂದ ಒಂದು 2-3 ಅವರ್ಸ್ ರಿಹರ್ಸಲ್ ಮಾಡಿದ್ವಿ. Then cut to we are shooting.
Okay.
But ಅದೇ ಒಂದು 3-4 ಟೇಕ್ ಆಯಿತು. 3-4 ಟೇಕು 3.5 ನಿಮಿಷ ಇಲ್ಲಿಂದ ಹೊಡೆದು ಆಲ್ಮೋಸ್ಟ್ ಒಂದು ನನ್ನ ಪ್ರಕಾರ 30-40 ಫೈಟರ್ಸ್ ಅನಿಸುತ್ತೆ ಇನ್ ಒನ್ ಶಾಟ್.
ಓಕೆ.
ಅದನ್ನು ನಾವು ಕರೆಕ್ಟಾಗಿ ಯಾರ್ಡಿಗೆ ಬಂದು ಯಾರ್ಡಿಂದ ಕಂಟಿನ್ಯೂ ಆಗುತ್ತೆ, ಯಾರ್ಡಿಂದ ಶಿಪ್ಪನ್ನ ಹತ್ತಬೇಕು, ಶಿಪ್ ಮೇಲೆ ಹೋಗಿ ಶಿಪ್ ಮೇಲೆ ಫೈಟ್ ಮಾಡಿಕೊಂಡು ಮತ್ತೆ ಮೇಲೆ ಕ್ಯಾಪ್ಟನ್ ರೂಮ್ಗೆ ಹೋಗಿ ಅಲ್ಲಿ ಫೈಟ್ ಮಾಡಿ.
Okay.
So it is very tricky, but luckily ಒಂದು ದಿವಸದಲ್ಲಿ ಮುಗಿಸ್ಬಿಟ್ವಿ. ಬಟ್ ಅದನ್ನು ಇವಾಗ ಸಿನಿಮಾಲಿ ನೋಡಿದಾಗ ನನಗೆ ಹೆಂಗುರು ಮಾಡಿದೆ ನಾನು ಅಂತ ನನಗೆ ಅನಿಸುತ್ತೆ.
ಸಿ, 3.5 ನಿಮಿಷ ಒಂದೇ ಶಾರ್ಟಲ್ಲಿ ಬರ್ಬೇಕಂದಾಗ ಎಲ್ಲೋ ಒಂದು ಸೆಕೆಂಡ್ ಎಡವಟ್ಟಾದ್ರೂ ಎಗೇನ್ ರೀಟೇಕ್ ಹೋಗ್ಬೇಕಾಗುತ್ತೆ.
ಆಯಿತು 3-4 ಸಲ ಆಯಿತು.
ಹಂಗಾಗಿನೇ ನಿಮ್ಗೆ ಅಷ್ಟು ಟೇಕ್ಸ್ ತಂದ್ರು.
ಬಟ್ ಅಷ್ಟೇ ಸುಸ್ತಾಗ್ತಿರುತ್ತಲ್ಲ ಇದ್ರಲ್ಲಿ.
ಹೌದೌದೌದು, ಸೇಮ್ ಎನರ್ಜಿ ಕೊಡಬೇಕು.
ಅದು ಆ ಬಿಸಿಲಲ್ಲಿ ಸೇಮ್ ಎನರ್ಜಿ ಕೊಡಬೇಕು ಆ್ಯಂಡ್ ಟೈಮಿಂಗ್ ಒಬ್ಬರದು ಮಿಸ್ ಆಗಬಾರ್ದು. ಆ್ಯಂಡ್ not just me, fighters ಅಷ್ಟೇ ಪರ್ಫೆಕ್ಟಾಗಿ ಆ ಟೈಮಿಂಗಲ್ಲಿ ಮಾಡಿದ್ರು. ಆ್ಯಂಡ್ ಅದು ವಿನೋದ್ ಮಾಸ್ಟರೇ ಮಾಡಿದ್ದು. ಸೊ ಸ್ಟಾರ್ಟಿಂಗಲ್ಲಿ ಕೇಳಿದಾಗ ನನಗೆ ಲೋಹಿತ್ ಏನ್ರಿ ನನಗೆ ಬರೀ ಈ ಥರ ಟಾರ್ಚರ್ ಕೊಡ್ತೀರಾ, ಎಲ್ಲೋ 8 ದಿವಸ ನೀರಲ್ಲಿ ಮುಳುಗಿಸ್ತೀರಾ, ಇಲ್ಲಿ ಬಂದು ಸಿಂಗಲ್ ಶಾಟ್ ಮಾಡಿಸ್ತೀರಾ, ಬರೀ ನನ್ನ ಕೈಯಲ್ಲಿ ಜಾಸ್ತಿ ಕೆಲಸ ಮಾಡಿಸ್ತೀರಾ ಅಂತ ಅವ್ರನ್ನ ರೇಗಿಸ್ತಾ ಇದ್ದೆ. ಬಟ್ ಇವತ್ತು ನೋಡಿದಾಗ it seems very different,
Of course ಜನ ಕೂಡ ಅದನ್ನೇ ಅಲ್ವಾ ಎಕ್ಸ್ಪೆಕ್ಟ್ ಮಾಡೋದು, ರೊಟೀನ್ ಬಿಟ್ಟು ಮೊನೋಟನಸ್ ಏನು ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ ಅಂತ. ಆ ನಿಟ್ಟಿನಲ್ಲಿ this will be the best shot, best scene ಅಂತ ಅನಿಸುತ್ತೆ.
ಹೋಪ್ಫುಲಿ. ಆ್ಯಂಡ್ ಇತ್ತೀಚೆಗೆ we are competing with the whole world.
ಈಗ ಮುಂಚೆ ನಾವೆಲ್ಲರೂ ಏನೋ ಒಂದು TV show ನೋಡಬೇಕು, ಕಾರ್ಟೂನ್ ನೋಡಬೇಕು ಅಂದರೆ ಮನೇಲಿ ಇದ್ದಿದ್ದು ಒಂದು TV. ಅಪ್ಪ ಅಮ್ಮ ಏನಾದರೂ ನೋಡ್ತಿದ್ರೆ ನಾನು ನೋಡೋಕ್ಕಾಗಲ್ಲ, ಇಲ್ಲ ನಾನು ನೋಡೋಕ್ಕಂದ್ರೆ ಅಪ್ಪ ಅಮ್ಮ ನೋಡೋಕ್ಕಾಗಲ್ಲ. ಬಟ್ ಈಗ ಚಿಕ್ಕ ಚಿಕ್ಕ ಮಕ್ಕಳು ಐಪ್ಯಾಡ್ ಇಟ್ಕೊಂಡು, ಟ್ಯಾಬ್ಲೆಟ್ಸ್ ಇಟ್ಕೊಂಡು ಅವ್ರಿಗೆ ಇಷ್ಟ ಬಂದಿದ್ದ ಕಂಟೆಂಟ್ ನೋಡ್ತಿರ್ತವೆ. ಹಂಗೆ ಯಾವುದೋ ಕೊರಿಯನ್ ಡೈಲಾಗ್ ಎಲ್ಲ ಹೇಳ್ತಾರೆ ಚಿಕ್ಕ ಚಿಕ್ಕ ಮಕ್ಕಳು. <laughs> So we are competing with all of them.
ಅಲ್ಲ, ಈಗ
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.